ನರೇಗಾ ಯೋಜನೆಯ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಶಾಸಕ ಎಚ್.ಕೆ ಸುರೇಶ್ ಅವರು Belur ತಾಲೂಕಿನ ಯಲಹಂಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ರಸ್ತೆ ನಿರ್ಮಾಣದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಜಗತ್ತಿನಲ್ಲಿ ಕೈಗಾರಿಕೆಗಳು ನೆಲ ಕಚ್ಚಿವೆ, ಆಧುನಿಕತೆ ನೆಲ ಕಚ್ಚಿದೆ, ಆದರೆ ನಮ್ಮ ದೇಶದ ಕೂಲಿಗಾಗಿ ಕಾಳು ಅಂತಹ ಮಹತ್ತರ ಯೋಜನೆಯಾದ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ದೇಶದ ಜನತೆ ಆರ್ಥಿಕ ಸಬಲತೆ ಹೊಂದಲು ಸಾಧ್ಯವಾಗುತ್ತಿದೆ. ಆದ್ದರಿಂದ ಕಡ್ಡಾಯವಾಗಿ ರೈತರು ನಮ್ಮ ಹಿಂದಿನ ಕಾಲದ ಪದ್ಧತಿಗಳಾದ ಬದು ನಿರ್ಮಾಣ, ಗೋಕಟ್ಟೆ ನಿರ್ಮಾಣ, ಕೃಷಿಯಲ್ಲಿ ಮಿಶ್ರ ಬೆಳೆಗಳಾದ ಜೋಳ, ತೊಗರಿ, ನವಣೆ, ಸಜ್ಜೆ, ಹೆಸರು, ಗುರಾಳುಗಳನ್ನು ಬೆಳೆಯುವ ಮೂಲಕ ಅಭಿವೃದ್ಧಿ ಹೊಂದುವ ಮೂಲಕ ಸ್ವಾವಲಂಬಿಗಳಾಗಲು ಸಾಧ್ಯವಾಗುತ್ತೆ ಎಂದು ಹೇಳಿದರು. ನಂತರದಲ್ಲಿ ಯಲಹಂಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಶೋಕ್ ಅವರು ಮಾತನಾಡಿ, ಶಾಸಕರು ತಾಲೂಕಿನಾದ್ಯಂತ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಚಿಕ್ಕನಹಳ್ಳಿ ಗ್ರಾಮಕ್ಕೆ ಶಾಸಕರ ಅನುದಾನದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿಕೊಟ್ಟರೆ ಇಲ್ಲಿನ ಬಡಜನರಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಲು ಅನುಕೂಲವಾಗುತ್ತೆ ಎಂದು ಮನವಿ ಮಾಡಿದರು.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಹಂದಿಜೋಗಿ ಸಮುದಾಯದರ, ಅಲೆಮಾರಿ ಸಮುದಾಯದರ ಪರವಾಗಿ ನಮ್ಮ ಎಲ್ಲ ಗ್ರಾಮಸ್ಥರು, ಎಲ್ಲ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರು, ಜೊತೆಗೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ PDO ಆಗ್ಬೋದು, ಎಲ್ಲ ಅಧಿಕಾರಿಗಳಿಗೂ, ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಶ್ರೀಯುತ ಯಲಹಂಕ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಅಶೋಕ್ ರವರಿಗೆ ಹಾಗೂ ಅಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ನಮಸ್ಕಾರ. ಯಲಹಂಕ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸಹೋದರಿಯಾದಂಥ ಮಲ್ಲಮ್ಮ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಎಲ್ಲ ನನ್ನ ಆತ್ಮೀಯ ಸದಸ್ಯ ಸಹೋದರ ಸಹೋದರಿಯರು, ಗ್ರಾಮ ಪಂಚಾಯಿತಿಯ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರು, ವಿಶೇಷವಾಗಿ ಇವತ್ತು ಏನು ಉದ್ಯೋಗ ಖಾತ್ರಿಯಿಂದ ಸುಮಾರು 50 ಲಕ್ಷ ರೂಗಳನ್ನು ಈ ಒಂದು ರಸ್ತೆಗೆ ಸ್ವತಂತ್ರ ಬಂದಾಗಲಿಂದ, ನಮ್ಮ ತಿಮ್ಮಪ್ಪನವ್ರು ಸರಿಯಾಗಿ ಹೇಳಿದರು, ಸ್ವತಂತ್ರ ಬಂದಾಗಲಿಂದ ರಸ್ತೆ ಆಗಿಲ್ಲ. ಆ ರಸ್ತೆಗೆ ಒಂದು ಕಾಯಕಲ್ಪವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಭಾಗದ ಸದಸ್ಯರು, ವಿಶೇಷವಾಗಿ ಮಾಜಿ ಅಧ್ಯಕ್ಷರು, ನನ್ನ ಆತ್ಮೀಯ ಸಹೋದರ ಅಶೋಕ್ ಒತ್ತಡವನ್ನು ಹೇರಿ ಈ ಒಂದು ಕೆಲಸವನ್ನು ಮಾಡಲೇಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ನಿಮ್ಮೆಲ್ಲರ ನೇತೃತ್ವದಲ್ಲಿ ಗುದ್ಲಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಗುದ್ಲಿ ಪೂಜೆ ಮಾಡ್ತಕ್ಕಂಥದ್ದು ಯಾವಾಗ ಅಂದರೆ ಸರ್ಕಾರದಿಂದ ಅನುದಾನ ಬಂದು ಕೆಲಸಕ್ಕೆ, ಕಾಮಗಾರಿಗೆ ಚಾಲನೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ. ಹಾಗಾಗಿ ನಿಮ್ಮಲ್ಲಿ ನಾನು ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ಇವತ್ತು ಏನು ಕೆಲಸ ಆಗ್ತಾ ಇದೆ, ನನ್ನ ಇಂಜಿನಿಯರ್ಗಳಿಗೂ ಹೇಳಿದ್ದೀನಿ, ಗುತ್ತಿಗೆದಾರರಿಗೂ ಹೇಳಿದ್ದೀನಿ, ಗುಣಮಟ್ಟದ ಕೆಲಸವನ್ನು ಮಾಡುವುದ್ರ ಮುಖಾಂತರ 75 ವರ್ಷದ ಸ್ವತಂತ್ರ, ನಾನು ಮೊನ್ನೆ ಹೇಳ್ತಾ ಇದ್ದೆ, ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಸ್ವತಂತ್ರ ಯಾವಾಗಲಪ್ಪ ಬಂದಿದ್ದು ಅಂದ್ರೆ ನಾನು ಹೇಳ್ತಾ ಇಲ್ಲ, ನಿಮ್ಮಂತ ಯುವಕರು ಹೇಳ್ತಾ ಇದ್ರು.
ಸುರೇಶಣ್ಣ ಬಂದ್ಮೇಲೆ, ಸುರೇಶಣ್ಣ ಬಂದ್ಮೇಲೆ ಸ್ವತಂತ್ರ ಸಿಕ್ತು,
ಸುರೇಶ್ ಅಣ್ಣ ಗೆದ್ಮೇಲೆ,
ಸ್ವತಂತ್ರ ಬಂತು ಅಂತಕ್ಕಂಥದ್ದು ಯುವಕರುಗಳು ಹೇಳ್ತಾ ಇದ್ರು.
ಹೌದು.
ಯಾರು 70 ವರ್ಷ 80 ವರ್ಷ ವಯಸ್ಸಾದಂಥ ತಂದೆ ತಾಯಿಂದಿರು ಹೇಳ್ತಾ ಇದ್ರು. ಆ ಸ್ವತಂತ್ರಕ್ಕೆ ಒಂದು ಇದನ್ನ ಇವತ್ತು ಮಾಡ್ತಾ ಇದ್ದೀವಿ. ನಿಮ್ಗೊಂದು ಇದಿರಲಿ, ನಾನು ನಿಮ್ಮ ಸೇವಕ, ನಾನು ಶಾಸಕ ಅಂತ ಯಾವತ್ತೂ ಹೇಳಿಲ್ಲ, ನಿಮ್ಮ ಸೇವಕ. ಪ್ರಾಮಾಣಿಕವಾಗಿ ಯಾವುದೇ ಸಂದರ್ಭದಲ್ಲಿ ಯಾರೇ ಒಂದು ಕರೆ ಮಾಡಿದ್ರು ಸಹ ಅದನ್ನು ಸ್ವೀಕಾರ ಮಾಡಿ ಸಂಬಂಧಪಟ್ಟವ್ರಿಗೆ ಹೇಳಿ ನಿಮ್ಮ ಕೆಲಸವನ್ನ ಮಾಡ್ಕೊಡ್ತಾ ಇದ್ದೀರಾ ಇಲ್ವಾ?
ಸುರೇಶ್ ಅಣ್ಣಂಗೆ
ಇದನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಸಹಕಾರ, ಸಲಹೆ ಇರಲಿ. ನಾನು ನನ್ನ ಸ್ವಇಚ್ಛೆಗೆ ರಾಜಕಾರಣ ಮಾಡ್ತಾ ಇಲ್ಲ. ಕಟ್ಟ ಕಡೆಯ ಬಡವನನ್ನು ಗುರುತಿಸಿ ಸರ್ಕಾರದ ಸವಲತ್ತನ್ನು ಅವನಿಗೆ ಕೊಡಿಸ್ಬೇಕು. ಎಲ್ಲರೂ ಸಹ ನೆಮ್ಮದಿಯಿಂದ, ದೌರ್ಜನ್ಯ ಇನ್ನೊಂದು ಮತ್ತೊಂದಕ್ಕೆ ಅವಕಾಶ ಇಲ್ದಂಗೆ. ಯಾರೋ 4-5 ಜನ ಕಳ್ಳರು ಕಾಕರು ಬೈತಾರೆ ನನ್ನ, ಆದ್ರೆ 99 ಜನ ಯಾರು ಬೈಯಲ್ಲ. ಏನಪ್ಪಾ ಬೈತಾರೆ?
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ.
ನಿಮಗೆ ತೊಂದರೆ ಕೊಡ್ತೀನಿ ನಾನೇನಾದ್ರು? ಹಂಗಾಗಿ 4-5 ಜನ ಬೈತಾ ಇದ್ರೆ ನಿಮಗೆ 100 ಜನಕ್ಕೆ ಶಕ್ತಿ ಬಂತು ಅಂತ.
ಹೌದು.
ಹಂಗಾಗಿ ಪಾರದರ್ಶಕತೆಯಾಗಿ ಆಡಳಿತ ಮಾಡೋಣ. ಈ ಸಮಾಜಕ್ಕೆ ಏನು ಬೇಕು, ಯಾರಿಗೂ ಸಹ ನೆಮ್ಮದಿಯಾಗಿ ಜೀವನ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರ್ತಕ್ಕಂಥದ್ದು. ನಿಮ್ಮ ನೆಮ್ಮದಿ ಜೀವನನ ಯಾರು ಕಿತ್ಕೋಬಾರ್ದು. ಒಂದು ಸಣ್ಣ ಕೇಸ್ ಹಾಕ್ಸಕ್ಕೂ ನಾನು ಮುಂದೆ ಬರಲ್ಲ, ರಾಜಿ ಮಾಡಿಸ್ತೀನಿ. ಏನೋ ಅಪ್ಪಿ ತಪ್ಪಿ ಇದ್ದಿದ್ರೆ ಕರೆದ್ಬಿಟ್ಟು ಯಾಕಪ್ಪ ಬೇಕು, ಬೇಡ ಕಣ್ರಯ್ಯ, ಹೊಂದಾಣಿಕೆ ಮಾಡ್ಕೊಳ್ಳೋಣ ಅನ್ಕೊಂಡು ಇದು ಮಾಡಿಸ್ತೀವಿ. ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು. ಗೆಲ್ಸಿರ್ತಕ್ಕಂಥವ್ರು BJPಯವರು ಇರ್ಬೋದು, ಆದರೆ ಇವತ್ತು ನಾನು ಮಾಡ್ಬೇಕಾದ್ರೆ ಕೆಲಸ ಇಲ್ಲಿರ್ತಕ್ಕಂಥ 2 ಲಕ್ಷ ಮತದಾರರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡೋಕ್ಕೆ ಆಶೀರ್ವಾದ ಮಾಡಿದ್ದೀರಾ. ಇವತ್ತು ಏನೇನು ಕೆಲಸಗಳು ಈ ಭಾಗದಲ್ಲಿದೆ, ನಮ್ಮ ಸಿದ್ದೇಗೌಡರು ಅವರು ಗ್ರಾಮದ್ದೊಂದು ಇದನ್ನು ಹೇಳಿದರು, ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಇವತ್ತು ಯಲಹಂಕ ರೋಡು ಸುನಿಲ್ ನಿಂಗೆ ಗೊತ್ತಿದೆ, ಆಮೇಲೆ ನಿನ್ನೆ ಇದು ಪೂಜೆ ಮಾಡಿದ್ದು ಯಾವ ಮಟ್ಟದಲ್ಲಿ ರಸ್ತೆ ಇದೆ ಅಂತ ಗೊತ್ತಿದೆ. ಇವತ್ತು ಈ ಭಾಗದಲ್ಲೆಲ್ಲ ಹಳೆಬೀಡು ಓಡಾಡ್ತಾ ಇದ್ದೀರಾ, ಏನಪ್ಪ ಹಳೆಬೀಡು ಓಡಾಡ್ತಾ ಇದ್ದೀರಾ? ಹಳೆಬೀಡಿನ ಕೆಲಸ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೀವ್ ಹೇಳ್ಬೇಕು.
ಸೂಪರ್ ಆಗಿದೆ ಅಣ್ಣ, ಚೆನ್ನಾಗಿದೆ.
75 ವರ್ಷ ಬೇಕಾಗಿತ್ತೇನಪ್ಪ ಅದಕ್ಕೆ?
ಯಾರು ಮಾಡಕ್ ಆಗಿಲ್ಲ ಅಣ್ಣ.
75 ವರ್ಷ ಬೇಕಾಗಿತ್ತಾ? ಇವತ್ತು ಆಗ್ತಾ ಇದೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ನೀವು ನನಗೆ ಮಾತಾಡ್ಲಿಕ್ಕೆ ಶಕ್ತಿ ಯಾರು ಕೊಟ್ಟಿರೋದು? ನೀವುಗಳು. ನೀವು ಶಕ್ತಿಯಿಂದ ನಾನು ಮಾತಾಡೋಕೆ ಸಾಧ್ಯ. ಇವತ್ತು ವಿಧಾನಸಭೆಯಲ್ಲಿ ತೊಟ್ಟು ಮಾತಾಡ್ತೀವಿ ನಮ್ಮ ಬೇಲೂರು ಬಗ್ಗೆ ಅಂದ್ರೆ ಅದಕ್ಕೆ ಮೂಲ ಕಾರಣ ನೀವು. ನೀವು ಕೊಟ್ಟಿರೋದ್ರಿಂದ ನನ್ನ ಅದ್ರೊಳಗಡೆ ಸೇರಿಸಿರೋದು. ನೀವು ಶಕ್ತಿ ಕೊಟ್ಟಿಲ್ಲ ನನ್ನ ಅದ್ರೊಳಗಡೆ ಸೇರಿಸಲ್ಲ, ಹೊರಗಡೆ ಯಾರು ಕೇಳಲ್ಲ. ಹಾಗಾಗಿ ಶಕ್ತಿಯನ್ನು ಕೊಟ್ಟಿದ್ದೀರಾ, ನಿಮ್ಮ ಶಕ್ತಿಯನ್ನು ಉಳಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಸದಾ ಒಬ್ಬ ಸೇವಕನ ಮೇಲೆ ಯಾವಾಗಲೂ ಇರಲಿ ಅಂತಕ್ಕಂಥದ್ದನ್ನ ನಿಮ್ಮ ಮೂಲಕ ನಾನು ನಿಮ್ಮೆಲ್ಲರಿಗೂ ಸಹ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಸುರೇಶ್ ಅಣ್ಣಂಗೆ.